ರಾಜ್ಯ ಬಿಜೆಪಿ ಭಿನ್ನಮತಕ್ಕೆ ಬೀಳ್ತಾ ಇಲ್ಲ ಬ್ರೇಕ್. ಹಾದಿ ಬೀದಿ ವಾಕ್ಸಮರ ಆದ್ರೂ ಕ್ರಮ ಇಲ್ಲ, ಹಾರಾಟಕ್ಕಷ್ಟೇ ಬ್ರೇಕು, ಹೋರಾಟಕ್ಕಿಲ್ವಾ ಅನ್ನುವಂಥ ಪ್ರಶ್ನೆ ಇದ್ದಿದೆ. ಶಿಸ್ತು ಸಮಿತಿಗೆ ಆರು ಪುಟಗಳ ವಿವರಣೆಯನ್ನ ಕೊಟ್ಟು ಬಂದ್ರು ಯತ್ನಾಳ್. ರೆಬಲ್ ಲೀಡರ್ಸ್ ವಕ್ಫ್ ಹೋರಾಟಕ್ಕೆ ಬಿದ್ದಿಲ್ಲ ಬ್ರೇಕು. ನಾಳೆ ರಾಜ್ಯಕ್ಕೆ ಬರ್ತಾ ಇದ್ದಾರೆ ರಾಧಾ ಮೋಹನ್ ದಾಸ್. ಬಂದ್ರೆ ಏನೋ ಅವ್ರನ್ನ ಯಾರು ಪರಿಗಣಿಸ್ತಾ ಇದ್ದಾರೆ? ರೆಬಲ್ ಟೀಮ್ ಪರಿಗಣಿಸ್ತಾ ಇದ್ದಾರೆ? ಒಂದು ರೀತಿಯಾಗಿ ಪೋಸ್ಟ್ಮನ್ ರೀತಿಯಲ್ಲಿ ಅವರು ನೋಡ್ತಾ ಇದ್ದಾರೆ, ಈ ಹಿಂದಿನ ಅರುಣ್ ಸಿಂಗ್ನಾಗ್ಲಿ ಅಥವಾ ರಾಧಾ ಮೋಹನ್ ದಾಸ್ ಅವ್ರನ್ನಾಗ್ಲಿ. ಸೊ ಹಾಗಾಗಿ ಎಷ್ಟರ ಮಟ್ಟಿಗೆ ಅವ್ರು ಬಂದು ಏನೇ ತಿರ್ಸಿದ್ರು ಕೂಡ ಅಥವಾ ಏನೇ ಪಾಠ ಮಾಡಿದ್ರು ಕೇಳೋರು ಯಾರು ಅನ್ನುವಂಥ ಪ್ರಶ್ನೆ ಇದೆ. ಯಾಕೆಂದ್ರೆ ಹೈಕಮಾಂಡ್ ಮಾತಿಗೆ ಸೊಪ್ಪಾಗ್ತಾ ಇಲ್ಲ ಅಂದ್ರೆ ರಾಧಾ ಮೋಹನ್ ದಾಸ್ ಬಂದ ತಕ್ಷಣ ಬದಲಾವಣೆ ಆಗ್ಬಿಡುತ್ತಾ? ನೋ. ಈಗಿರುವಂತ ಪರಿಸ್ಥಿತಿ ನೋಡ್ತಾ ಇದ್ರೆ ಆ, ಮಧು, ಇದ್ರ ಬಗ್ಗೆ ನೋಡ್ತಾ ಹೋದಾದ್ರೆ ಇವರು ನಿನ್ನೆ ಯತ್ನಾಳ್ ಮಾತನಾಡುವಂತ ಸಂದರ್ಭದಲ್ಲಿ ಓಕೆ ಬಹಿರಂಗವಾಗಿ ಮಾತನಾಡಬೇಡಿ ಅಂತ ಹೇಳಿದರೆ ಹಂಗಾಗಿ ಮಾತನಾಡೋದಿಲ್ಲ, ಬಟ್ ನಮ್ಮ ಹೋರಾಟಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಂತಾನೆ ಇದೆ ಅನ್ನುವ ರೀತಿಯಲ್ಲಿ ಎರಡನೇ ಹಂತದ ಹೋರಾಟದ ಬಗ್ಗೆನೂ ಕೂಡ ಮಾತನಾಡಿದ್ರು. ಆದ್ರೆ ಹೈಕಮಾಂಡ್ ಏನ್ ಮಾಡ್ತಾ ಇದೆ ಅಂತ, ಹಾರಾಟಕ್ಕೆ ಬ್ರೇಕ್ ಹಾಕ್ಬಿಟ್ಟು ಹೋರಾಟಕ್ಕೆ ಪರ್ಮಿಷನ್ ಕೊಡ್ತೀವಿ ಅಂದ್ರೆ ಅಲ್ಲಿ ಹಾವು ಸಾಯ್ಬಾರ್ದು ಕೋಲು ಮುರಿಬಾರ್ದು ಅಂದ್ರೆ ಹೆಂಗ್ ನಡೆಯುತ್ತೆ ಸರ್? ಅಂದ್ರೆ ಒಂದು ಪಕ್ಷ ಅಂತ.
ಅಯ್ಯೋ, ಯಾವುದೋ ಇದು ಶರಣ ಮತ್ತು ಚಿಕ್ಕಣ್ಣ ಯಾವುದೋ ಅಧ್ಯಕ್ಷ ಅಂತ ಮೂವಿ ಬಂದಿತ್ತಲ್ಲ, ಆ ಆ ಥರ ಆಗ್ಬಿಟ್ಟಿದೆ ಇವಾಗ ರಾಜ್ಯ ಬಿ ಜೆ ಪಿಗೆ. ಅಧ್ಯಕ್ಷರು ಅಂದರೆ ಹಂಗೆ ಲೆಕ್ಕ, ಅಧ್ಯಕ್ಷರು ಯಾರ ಕರ್ಕೊಬಂದು ಕೂರ್ಸವ್ರೆ, ಇವ್ರಿಗೇನು ಎಲಿಜಿಬಿಲಿಟಿನೇ ಇನ್ಹೆರಿಟೆನ್ಸು, ಅದನ್ನು ಬಿಟ್ಟರೆ ಇವ್ರು ಯಾವುದೂ ಎಲಿಜಿಬಿಲಿಟಿ ಇಲ್ಲ ಅನ್ನೋ ರೀತಿ ಏನು ಆರೋಪ ಪಟ್ಟಿಯನ್ನು ಪೊಲಿಟಿಕಲಿ ಚಾರ್ಜ್ ಶೀಟನ್ನು ಇವರು ಸಬ್ಮಿಟ್ ಮಾಡ್ತಾ ಇದೆ ವಿರೋಧ ಪಕ್ಷ, ಅದಕ್ಕೆ ತಕ್ಕಂಗೆ ವಿಜೇಂದ್ರ ಅವರು ಕೂಡ ನಡ್ಕೋತಾ ಇದ್ದಾರೆ. ಈಗ ಡೇ ಒನ್ನಿಂದ ಇವತ್ತು ಕೂಡ ಟೂ ಲೇಟ್ ಟೂ ಲಿಟಲ್ ಅಂತ ಈಗ ಯತ್ನಾಳ್ ಅವರು ಶುರು ಮಾಡಿದ ಜಾಗದಿಂದನೇ ಇವರು ಹೋದರು. ಕಾಪಿ ಆರ್ ಕೌಂಟರ್ ಅನ್ನುವಂಥದ್ದು ಎಲ್ಲ ಸಂದರ್ಭದಲ್ಲೂ ಕೂಡ ಮ್ಯಾಟ್ರ್ ಆಗಲ್ಲ. ಇವರು ಅಲ್ಲೇ ಹೋಗಿ ಅಲ್ಲೇ ಶುರು ಮಾಡಿ ಇವರೇ ಮಾಡ್ಬೋದಿತ್ತು. ರಾಜ್ಯಾಧ್ಯಕ್ಷರಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ವೈಬ್ರೆಂಟ್ ಆಗಿರುವಂಥ ಅವ್ರದ್ದೇ ಕೋರ್ ಇಶ್ಯೂ ಆಗಿರುವಂಥ ವಕ್ಫ್ ವಿಚಾರದಲ್ಲಿ ಯಾಕೆ ಲೇಟ್ ಮಾಡಿದ್ರು ಅನ್ನುವಂಥ ಪ್ರಶ್ನೆ ಬಂದೇ ಬರುತ್ತೆ ಕಾರ್ಯಕರ್ತರಿಗೆ. ಈಗ ಇವರು ರಾಜಕೀಯಕ್ಕೋಸ್ಕರ ಅವರವರ ವೈಯಕ್ತಿಕ ಜಿದ್ದಾಜಿದ್ದಿ ಹಿತಾಸಕ್ತಿಗಳಿಗೋಸ್ಕರ ಏನು ಬಿ ಎಸ್ ವೈ ಮತ್ತು ವಿಜಯೇಂದ್ರ ಅವರ ವಿರುದ್ಧ ಮಾತನಾಡ್ಬೋದು, ವಾಗ್ದಾಳಿಯನ್ನು ಮಾಡ್ಬೋದು. ಅದ್ರ ಆಚೆಗೆ ಪಾರ್ಟಿಯ ಕೋರ್ ಅಜೆಂಡಾಗಳನ್ನು ನೀವು ಯಾವ ರೀತಿ ಇಂಪ್ಲಿಮೆಂಟ್ ಮಾಡಿದ್ದೀರಾ, ನಿಮ್ಮನ್ನು ಅದೇ ಕರಾವಳಿನಲ್ಲಿ ಆ್ಯಸ್ ಎ ಪಾರ್ಟಿ ಫೇಸ್ ಆಗಿ ಅಕ್ಸೆಪ್ಟ್ ಮಾಡ್ಕೊತಾರಾ, ಅಥವಾ ಉತ್ತರ ಕರ್ನಾಟಕದಲ್ಲಿ ಆ್ಯಸ್ ಎ ಲಿಂಗಾಯತ್ ಫೇಸ್ ಆಗಿ ಅಕ್ಸೆಪ್ಟ್ ಮಾಡ್ಕೊತಾರಾ, ಸೌತ್ ಕರ್ನಾಟಕದಲ್ಲಿ ನಿಮ್ಮ ವೈಬ್ರೆನ್ಸ್ ಏನು, ಈಗ ಹತ್ತಾರು ಪ್ರಶ್ನೆಗಳು ಬರ್ತವೆ. ನೀವೇ ತಿಣ್ಕಾಡ್ ಗೆದ್ದಿದ್ದೀರಾ ಅನ್ನುವಂಥ ಪ್ರಶ್ನೆಗಳನ್ನು ತಂದು ಇಟ್ಟೇ ಇಡ್ತಾರೆ. ನೀವು ಆ ಕಾರಣಕ್ಕೆ ಪದೇ ಪದೇ ಇವ್ರ ವಿರುದ್ಧ ಹೊಂದಾಣಿಕೆ ಅದು ಇದು ಅಂತ ಒಂದು ವಿಚಾರಗಳನ್ನು ಪ್ರಸ್ತಾಪ ಮಾಡೇ ಮಾಡ್ತಾರೆ. ಅದನ್ನು ಮೀರಿ ಅದನ್ನು ಕೌಂಟ್ರ್ ಕೊಡೋದು ಬರೀ ಮಾತುಗಳಲ್ಲಿ ಅಷ್ಟೇ ಅಲ್ಲ, ಕೃತಿಯಲ್ಲೂ ಕೂಡ ಇರಬೇಕಾಗತ್ತೆ, ಬರೀ ಏನು ಮಾತಲ್ಲ ಅಷ್ಟೇ ಅಲ್ಲ. ಸೊ ಈ ಹಿನ್ನೆಲೆ ಅಂಥ ಒಂದು ಕೆಲಸಗಳನ್ನು ಏನು ಮಾಡಿದರೆ ವಿಜಯ ಅಂತ ಅಂತ ಪಟ್ಟಿ ಮಾಡಿದ್ರೆ ಸಹಜವಾಗಿ ಅಲ್ಲೊಂದಷ್ಟು ದೊಡ್ಡ ಕೊರತೆ ಕಾಣುತ್ತೆ. ಆ ಕೊರತೆಯ ಒಂದು ಶೂನ್ಯತೆಯನ್ನು ಬಳಸ್ಕೊಳ್ಳುವಂಥ ಪ್ರಯತ್ನವನ್ನು ಯತ್ನಾಳ್ ಮತ್ತು ತಂಡ ಮಾಡ್ತಾ ಇರುವಂಥದ್ದು. ಅಲ್ಲಿರುವಂಥ ಯತ್ನಾಳು ಸೇರಿದಂತೆ ಯತ್ನಾಳ್ ಅವರು ಗೆದ್ದಿರ್ಬೋದು, ಅವ್ರ ಮೇಲೂ ಕೂಡ ಹೊಂದಾಣಿಕೆ ಆರೋಪಗಳಿವೆ. ಅಲ್ಲಿನ ಕಾಂಗ್ರೆಸ್ ನಾಯಕರ ಜೊತೆ ಗೆದ್ದಿದ್ದಾರೆ ಅನ್ನುವಂಥದ್ದನ್ನು ಹೊಂದಾಣಿಕೆ ಮಾಡ್ಕೊಂಡು ಗೆದ್ದಿದ್ದಾರೆ ಅನ್ನುವಂಥದ್ದನ್ನು ವಿಜೇಂದ್ರ ಬಣ ಆಗಾಗ ಆರೋಪ ಮಾಡ್ತಾ ಇದೆ ಡೇ ಒನ್ನಿಂದ. ಅದು ಎಷ್ಟರ ಮಟ್ಟಿಗೆ ನಿಜ ಅದು ಅಲ್ಲಿನ ಮತದಾರರಿಗೂ ಕೂಡ ಗೊತ್ತಿರುತ್ತೆ, ಅಲ್ಲಿನ ಸ್ಟ್ರೆಂತ್ ನೋಡಿ. ಅದನ್ನು ಮೀರಿ ವಿಜಯಪುರವನ್ನು ಹೊರತುಪಡಿಸಿ ಅವರ ಒಂದು ಅಗ್ರೆಷನ್ ಕೂಡ ಸ್ಟೇಟ್ಮೆಂಟ್ಗಳಿಗಷ್ಟೇ ಸೀಮಿತವಾಗಿದೆ. ಇಲ್ಲ ಅಂದಿದ್ರೆ ಶಿಗ್ಗಾವಿಯಲ್ಲಿ ಪಂಚಮಸಾಲಿ ವೋಟ್ ಬ್ಯಾಂಕ್ ಇರುವಂಥ ಅಂಥ ಒಂದು ಪ್ರತಿಷ್ಠಿತ ಕ್ಷೇತ್ರದಲ್ಲಿ ಬಿಜೆಪಿ ಸೋಲ್ತಿತ್ತ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಬರುತ್ತೆ. ಅದರ ಆಚೆಗೆ ಅವರು ಮೈಸೂರು ಭಾಗದಲ್ಲಿ ಯಾವ ರೀತಿ ಇನ್ಫ್ಲೂಯೆನ್ಸ್ ಮಾಡ್ತಾರೆ, ಬೇರೆ ಬೇರೆ ಭಾಗಗಳಲ್ಲಿ ಯಾವ ರೀತಿ ಇನ್ಫ್ಲೂಯೆನ್ಸ್ ಮಾಡ್ತಾರೆ, ಬರೀ ಸ್ಟೇಟ್ಮೆಂಟ್ಗೆ ಅಷ್ಟೇನಾ, ಪೋಸ್ಟರ್ ಬಾಯ್ ಅಷ್ಟೇನಾ, ಹಿಂದೂ ಹೃದಯ ಸಾಮ್ರಾಟ ಅಂತ ಅನ್ಸ್ಕೊಳ್ಳೋದಾದ್ರೆ, ಹಿಂದೂ ಹುಲಿ ಅಂತ ಅನ್ಸ್ಕೊಬೇಕಾದ್ರೆ ಅನ್ನೋ ಪ್ರಶ್ನೆ ಕೂಡ ಬರುತ್ತೆ. ಸೊ ಇಬ್ಬರ ಬಣದಲ್ಲೂ ಕೂಡ, ಆಮೇಲೆ ಇವರು ಬಣದಲ್ಲಿರುವಂಥ ಇತರ ನಾಯಕರುಗಳು ಕೂಡ ಯಾವುದೇ ರೀತಿಯ ಒಂದು ಕ್ಷೇತ್ರವನ್ನು ಮೀರಿದಂಥ ನಾಯಕರುಗಳಲ್ಲ. ಆದರೆ ವಿಜಯೇಂದ್ರ ಅವರನ್ನು ಬಿಟ್ಟು ಆಪ್ಷನ್ ಏನಿದೆ? ಯಾರಿದ್ದಾರೆ? ಸುನಿಲ್ ಕುಮಾರ್ ಅವರು ತಿರುಕಾಣೆ ಗೆದ್ದಿಲ್ವಾ? ಸಿ ಟಿ ರವಿ ಅವರು ಸೋತಿಲ್ವಾ? ಯತ್ನಾಳ್ ಅವರೇ ವಿಜಯಪುರದಿಂದ ಆಚೆಗೆ ಏನು ಇನ್ಫ್ಲುಯೆನ್ಸ್ ಇಟ್ಕೊಂಡಿದ್ದಾರೆ? ಸೊ ಹೀಗೆ ಪಟ್ಟಿ ಮಾಡ್ತಾ ಹೋದಂಥ ಸಂದರ್ಭದಲ್ಲಿ ಅಲ್ಲೂ ಕೂಡ ನಾಯಕತ್ವದ ಕೊರತೆ ಇರೋದ್ರಿಂದ ಯಾರೂ ಇಲ್ಲದ ಮನೆಗೆ ಒಬ್ಬ ಯಾರೋ ಯಜಮಾನ ಇರಲಿ ಅಂತ ತಂದು ಕೂರಿಸಿದ್ರೆ, ಒಂದೋ ಇವರು ಅದನ್ನ ಸ್ಪಷ್ಟಪಡಿಸುವಂಥ ಅಥವಾ ಅದನ್ನ ಜಸ್ಟಿಫೈ ಮಾಡುವಂಥ ಒಂದು ಅಗ್ರೆಷನ್ ಅನ್ನ ವಿಜೇಂದ್ರ ತೋರಿಸ್ಬೇಕು. ಇಲ್ಲ ವಿಜೇಂದ್ರ ಸರಿ ಇಲ್ಲ ಅಂತಂದ್ರೆ ಬರೀ ಮಾತುಗಷ್ಟೇ ಅಲ್ಲ, ಅದನ್ನ ಮೀರಿ ಇವರು ಕೂಡ ಕಾರ್ಯಕರ್ತರನ್ನ ಒಮ್ಮುಖವಾಗಿ ಹರಿಸುವಂಥ ಶಕ್ತಿಯನ್ನ, ಮತ ಬ್ಯಾಂಕ್ ಆಗಿ ಪರಿವರ್ತಿಸುವಂಥ ಶಕ್ತಿಯನ್ನ ವಿರೋಧಿ ಬಣ ಕೂಡ ಮಾಡಬೇಕು. ಇಲ್ಲ ಅಂದ್ರೆ ಇದು ಕಂಟಿನ್ಯೂ ಆಗುತ್ತೆ ಪೃಥ್ವಿ.
ಓಕೆ, ಇಲ್ಲಿ ಪಟೇಲ್ರೆ, ನೋಟಿಸ್ ಕೊಟ್ಟಾಗ ವಿಜೇಂದ್ರ ಬಣ ಹೇಳ್ತಾ ಇದ್ದು ವಿಜೇಂದ್ರ ಗೆದ್ರು, ವಿಜೇಂದ್ರ ಕೈ ಮೇಲುಗೈ ಆಯ್ತು ಅಂತ. ಇಲ್ಲ ಒಕ್ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇರುವಂತ ಹಿನ್ನೆಲೆಯಲ್ಲಿ ಅದ್ ಮೆಸೇಜ್ ಹೆಂಗ್ ಪಾಸ್ ಆಯ್ತು ಅಂದ್ರೆ, ನಾವೇನ್ ಯಾರ ಪರವಾಗೂ ಇಲ್ಲ, ಇಬ್ರು ಗೆದ್ದಂತೆನೆ ಅನ್ನುವ ರೀತಿಯಾದಂಥ ಮೆಸೇಜು. ಅದ್ರ ಜೊತೆಗೆ ಅಶೋಕು ಕೂಡ ಹೋದಂತ ಸಂದರ್ಭದಲ್ಲಿ, ಎಲ್ಲ ನಾಯಕರು ಹೋದಂತ ಸಂದರ್ಭದಲ್ಲಿ ಉಚ್ಚಾಟನೆ ಬೇಡ, ಎಚ್ಚರಿಕೆ ಕೊಡಿ ಅಂತ ಹೇಳ್ತಾ ಇದ್ದಾರೆ ಅಂತ. Because ಅವ್ರಿಗೆಲ್ರಿಗೂ ಇರುವಂತ ಆತಂಕ ಅಂದ್ರೆ ಎಲ್ಲಿ Vijayendra my way is highway ಅನ್ನುವ ರೀತಿಯಲ್ಲಿ ಹೋಗ್ಬಿಡ್ತಾರೆ, ಅವರ ಹಾದಿಗೆ ಯಾರು ಕಡಿವಾಣನೆ ಹಾಕಕ್ಕಾಗಲ್ಲ ಅನ್ನುವಂಥ ಮನಸ್ಥಿತಿ ಬಂದ್ಬಿಡುತ್ತೆ ಅನ್ನುವಂಥ ಭಯ ಎಲ್ರಿಗೂ ಇದ್ದಂತೆ ಕಾಣಿಸ್ತಾ ಇದೆ. ಸೊ ಮತ್ತೆ ರಮೇಶ್ ಜಾರಕಿಹೊಳಿ ಅವರು ಬೇರೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ವಿಜೇಂದ್ರ ವಿರುದ್ಧ ಮಾತನಾಡಿದ್ರು, ಯತ್ನಾಳ್ ನಿಲ್ಸಿದ್ರೆ ಇವ್ರು ಮಾತನಾಡ್ತಾ ಇದ್ದಾರೆ.
ಬಿ ಜೆ ಪಿ ಅತ್ಯಂತ ಶಿಸ್ತಿನ ಪಕ್ಷ ಅಂತ ಅಂತ ಹೇಳ್ಕೊಳ್ಳೋದು ಅವರು ಮತ್ತು ಪೇಪರ್ನಲ್ಲಿ ಮಾತ್ರ ಅವರು ಹೇಳ್ಕೋಬೇಕಷ್ಟೇ. ನೀವು ಅತ್ಯಂತ ಅಶಿಸ್ತು ಇರ್ತಕ್ಕಂಥ ಪಕ್ಷ ಕರ್ನಾಟಕದಲ್ಲಿ ಒಂದು ಆಡಳಿತ ಪಕ್ಷವನ್ನು ಕಟ್ಟಿ ಹಾಕುವಲ್ಲಿ ಕೂಡ ಒಂದು ಪ್ರಮುಖ ವಿಪಕ್ಷ ಆಗಿ ಕೂಡ ಇವತ್ತು ಕೂಡ ಸಕ್ಸಸ್ ಆಗಿಲ್ಲ ಅಂತ ಹೇಳಿದ್ರೆ ಇವರ ಕಿತ್ತಾಟಗಳ ಕಾರಣ ಆಗಿರ್ತಕ್ಕಂಥದ್ದು. ಅಲ್ಲಿಗೆ ಯಾರು ಸ್ಟ್ರಾಂಗ್? ವಿಜೇಂದ್ರ ಸ್ಟ್ರಾಂಗ, ಯತ್ನಾಳ್ ಸ್ಟ್ರಾಂಗ? ಅಂದರೆ ಯತ್ನಾಳಿಂದೆ ಪ್ರಬಲವಾಗಿ ಬಿ ಜೆ ಪಿ ಹೈಕಮಾಂಡ್ನ ನಾಯಕರಿದ್ದಾರೆ ಅನ್ನೋ ಮುಖಾಂತರ ವಿಜೇಂದ್ರ ವಿರುದ್ಧದ ಒಂದು ತಂಡ ಹೈಕಮಾಂಡ್ನಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ವಿಜೇಂದ್ರ ಅವ್ರಿಗೆ ನಿದ್ದೆ ಮಾಡಲಿಕ್ಕೆ ಬಿಡ್ತಿಲ್ಲ ಅನ್ನೋದಕ್ಕೆ ಸಾಕ್ಷಿ. ನಿಮಗೆ ಬಾಯಿಗೆ ಬಂದಂಗೆ ಬೈದರು, ಯಡಿಯೂರಪ್ಪಗೆ ಬೈದರು, ನಲವತ್ತೆರಡು ಸಾವಿರ ಕೋಟಿ ಕೊರೋನಾ ಭ್ರಷ್ಟಾಚಾರ ಅಂದ್ರೆ ವಿಜೇಂದ್ರ ಭ್ರಷ್ಟ ಅಂತ ಹೇಳಿದರು, ವಿಜೇಂದ್ರ ನಮ್ಮ ಅಧ್ಯಕ್ಷ ಅಲ್ಲ ಅಂತ ಹೇಳಿದ್ರು, ರಮೇಶ್ ಜಾರಕಿಹೊಳಿ ಅವರ ಅಧ್ಯಕ್ಷ ಅಲ್ಲ ಅಂತ ಹೇಳ್ತಾರೆ. ಆಯಿತಾ, ವಿಜೇಂದ್ರ ಅವ್ರನ್ನ ಓವರ್ಟೇಕ್ ಮಾಡಿ ಪಾರ್ಟಿ ಅಧ್ಯಕ್ಷನ ಓವರ್ಟೇಕ್ ಮಾಡ್ಯಾರೆ, ಒಪ್ಪು ಹೋರಾಟವನ್ನು ಮಾಡ್ತಾರೆ, ಚೈಲ್ಡಿಸ್ ಅಂತ ಹೇಳ್ತಾರೆ, ಐಡಿಯಾ ಇಲ್ಲ ಅಂತ ಹೇಳ್ತಾರೆ.
ಚೈಲ್ಡಿಶ್ ಅಂತೆಲ್ಲ ಬೈತಾರೆ,
ಮತ್ತು ಡಿ ಕೆ ಶಿವಕುಮಾರ್ ಜೊತೆ ಇವ್ರಿಗೆ ಒಪ್ಪಂದ ಇದೆ, ಒಳ ಒಪ್ಪಂದ ಇದೆ, ಅಂಡರ್ಸ್ಟ್ಯಾಂಡಿಂಗ್ ಇದೆ. ಮೂಡಾ ಹೋರಾಟದಲ್ಲೂ ಕೂಡ ವಿಜೇಂದ್ರ ಮತ್ತು ಡಿ ಕೆ ಶಿವಕುಮಾರ್ ಒಳ ಒಪ್ಪಂದ ಮಾಡಿಕೊಂಡ್ರು, ಅಲ್ಲಿ ಸಿದ್ದರಾಮಯ್ಯ ಇಳಿಸ್ಲಿಕ್ಕೆ ಒಂದು ಪ್ಲ್ಯಾನನ್ನು ಮಾಡಿದರು ಅನ್ನೋ ಒಂದು ಗಂಭೀರ ಆರೋಪಗಳನ್ನು ಮಾಡ್ತಾಯಿದ್ದಾರೆ. ಈ ಆರೋಪಗಳ ನಡುವೆ ಕೂಡ ರಾಧಾ ಮೋಹನ್ ಸಿಂಗ್ ಅಂತವರು ಕೂಡ ಸೈಲೆಂಟ್ ಆಗಿರ್ತಾರೆ, ಏನೂ ಮಾತಾಡಲ್ಲ, ಆಯಿತಾ, ಏನು ಏನು ಮಾತಾಡಲ್ಲ.
ಅವ್ರಿಗೆ ಬೈದಾಕಿದ್ರಲ್ಲ ಯತ್ನಾಳ್.
ಅಂದರೆ ಹೈಕಮಾಂಡ್ ಕೂಡ ಇವರು ನೋಟಿಸ್ ಕೊಡುತ್ತೆ, ನೋಟಿಸ್ ಕೊಟ್ಟು ವಿಚಾರಣೆ ಮಾಡೋರು ಕೂಡ ಏನೂ ಮಾತಾಡಲ್ಲ ಅಂತ ಹೇಳಿದರೆ, ಒನ್ಸ್ ಅಗೇನ್ ಇಲ್ಲಿ ಬಹುಶಃ ವಿಜೇಂದ್ರ ಅವ್ರಿಗೆ ಅವ್ರು ಏನೇ ನಿರ್ಧಾರ ತೆಗೆದುಕೊಂಡ್ರು ಕೂಡ ಇನ್ಮೇಲೆ ಪಾರ್ಟಿ ಒಳಗಡೆ ಅವ್ರದ್ದು ಕಂಟ್ರೋಲ್ ಇಲ್ಲ ಅನ್ನೋದು ಅರ್ಥ. ಅವ್ರು ಏನೇ ನಿರ್ಧಾರ ತೆಗೆದುಕೊಂಡು ಇನ್ನೊಬ್ರು ವಿರೋಧ ಮಾಡ್ತಾರೆ ಅನ್ನೋದು ಅವ್ರಿಗೆ ಅರ್ಥ ಆಗಿರಬೇಕು. ಬಹುಶಃ ಬುದ್ಧಿವಂತ ಆದರೆ ವಿಜೇಂದ್ರ ಅವರು ಅವ್ರ ಸುತ್ತ ಒಂದಷ್ಟು ಜನ ಒಳ್ಳೆಯವ್ರನ್ನ ಇಟ್ಕೋಬೇಕಾಗಿದೆ. ನಿಮಗೆ ವಿಸಲ್ ಬ್ಲೋವರ್ ಥರ ಅಥವಾ ಅವ್ರ ಅವ್ರ ಮೌತ್ ಸ್ಪೀಕರ್ ಥರ ರೇಣುಕಾಚಾರ್ಯ ಅಂತಾರಿದ್ದರೆ ಅವರಿಗೆ ಇನ್ನಷ್ಟು ಡ್ಯಾಮೇಜ್ ಆಗುತ್ತೆ. ರೇಣುಕಾಚಾರ್ಯ ಒನ್ಸ್ ಅಗೇನ್ ಬೈಯೋಕೆ ಇಟ್ಕೊಂಡಿದ್ದಾರೆ, ಯಾರಿಗೆ ಬೈತಾರೆ? ಯತ್ನಾಳಿಗೆ ಬೈತಾರೆ, ರಮೇಶ್ ಜಾರಕಿಹೊಳಿ ಬೈತಾರೆ. ಒನ್ಸ್ ಅಗೇನ್ ಮತ್ತೆ ಯತ್ನಾಳು, ರಮೇಶ್ ಜಾರಕಿಹೊಳಿ ತಿರುಗಿ ಯಾರಿಗೆ ಬೈತಾರೆ? ಅವ್ರು ರೇಣುಕಾಚಾರ್ಯಕ್ಕೆ ಬೈಯಲ್ಲ, ಮತ್ತು ವಿಜಯೇಂದ್ರಗೆ ಬೈತಾರೆ. ಹಾಗಾಗಿ ಅವ್ರ ಜೊತೆ ಸುತ್ತ ಇಟ್ಕೊಳ್ಳೋರು ಕೂಡ ಒಂದಷ್ಟು ಕ್ವಾಲಿಟಿ ಇರೋರನ್ನ, ಸೊ ಒಂದಷ್ಟು ಸೀನಿಯರ್ಸ್ನ, ಒಂದಷ್ಟು ಥಿಂಕ್ ಟ್ಯಾಂಕರ್ಸ್ನ, ಒಂದಷ್ಟು ಅನುಭವ ಇರ್ತಕ್ಕಂಥ, ಒಂದಷ್ಟು ಆಯಾ ಭಾಗದ ಜನಸಮುದಾಯದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಇಟ್ಕೋಬೇಕು.
ಅಲ್ಲ, ಹೈಕಮಾಂಡ್ ಏನೇ ನಿರ್ಧಾರ ಮಾಡಲಿ, ಫಸ್ಟ್ ಇವರಿಬ್ಬರನ್ನ ಅಕ್ಕಪಕ್ಕ ನಿಲ್ಸ್ಕೊಂಡು ಒಂದು ಮೆಸೇಜ್ ಪಾಸ್ ಮಾಡಬೇಕಾಗಿದೆ. ಇಲ್ಲಪ್ಪ ನಾವು ಒಗ್ಗಟ್ಟಿದೀವಿ ಅಂತ ಇವ್ರನ್ನೊಂದ್ಸಲಿ ಕರೆಯೋದು, ಅವ್ರನ್ನೊಂದ್ಸಲಿ ಕರೆಯೋದು, ಹಿಂಗೆ ಮಾಡ್ಕೊಂಡೋದ್ರೆ ಇನ್ನೂ ಎಷ್ಟು ಮೀಟಿಂಗ್ ಕರಿಬೇಕಾಗತ್ತೆ? ಇಬ್ರನ್ನು ಒಟ್ಟಿಗೆ ಕೂರ್ಸ್ಕೊಂಡು ಒಂದು ಸಭೆಯನ್ನ ಮಾಡಿ ಅದು ಪ್ರೆಸ್ ಮೀಟ್ ಮಾಡಿ ಒಂದು ಮೆಸೇಜ್ ಪಾಸ್ ಮಾಡ್ಬೋದಲ್ಲ.
ಅಫ್ಕೋರ್ಸ್ ನಾನು ಹೇಳಿದ್ನಲ್ಲ, ಹೈಕಮಾಂಡ್ನ ಒಂದು ಬಣ ಇವತ್ತು ಯತ್ನಾಳ್ ಬೆನ್ನಿಗೆ ನಿಂತಿರೋದ್ರಿಂದಲೇ ಯತ್ನಾಳ್ರವರು ಇವತ್ತು ವಿಜೇಂದ್ರ ವಿರುದ್ಧ ಬಾಯಿಗೆ ಬಂದಂಗೆ ಭ್ರಷ್ಟಾಚಾರದಿಂದ ಹಿಡಿದು ಬೇರೆ ಬೇರೆ ವಿಷಯ ಇಟ್ಕೊಂಡು ಅವ್ರಿಗೆ ಏನು ವಾಗ್ದಾಳಿ ನಡೆಸ್ತಿರ್ತಕ್ಕಂಥದ್ದು. ಮತ್ತೊಂದು ಕಡೆ ವಿಜೇಂದ್ರಿಗೆ ಧರ್ಮ ಸಂಕಟ ಕೂಡ ಆಗಿರ್ತಕ್ಕಂಥದ್ದು. ಆದರೆ ವಿಜೇಂದ್ರ ತಾನು ಲೀಡರ್ ಆಗಬೇಕಂತ ಹೇಳಿದರೆ ನೀವು ಸುತ್ತ ಇರೋರು ನೋಡಿ, ಯಾವ ಅನುಭವ ಇರ್ತಕ್ಕಂಥ ಅವ್ರು ಸುತ್ತ ಇರ್ತಕ್ಕಂಥವ್ರು, ಆಯಿತಾ, ಅವರು ಕೂಡ ಒಂದಷ್ಟು ಥಿಂಕ್ ಟ್ಯಾಂಕರ್ಸ್ನ, ಪಾರ್ಟಿಯಲ್ಲಿ ಇರ್ತಕ್ಕಂಥ ಸಮುದಾಯದ ನಾಯಕರುಗಳನ್ನ ಇಟ್ಕೊಂಡು ಪಕ್ಷವನ್ನು ಕಟ್ಟಬೇಕು.
ಓಕೆ
ಒಂದು ವೇಳೆ ವಿಜೇಂದ್ರ ಅವ್ರ ಸುತ್ತ ಸೀನಿಯರ್ಸ್ ಇಟ್ಕೊಂಡು ಒಂದಷ್ಟು ತೂಕ ಇರೋರನ್ನ ಇಟ್ಕೊಂಡಿದ್ರೆ ಇವತ್ತು ಯತ್ನಾಳ್ ಅಂತ ಮಾತನಾಡೋಕೆ ಅವರು ಆನ್ಸರ್ ಮಾಡ್ತಾಯಿದ್ರು, ಅವರು ಪ್ರೆಸರ್ ಮಾಡ್ತಾಯಿದ್ರು. ಹಾಗಾಗಿ ಇವತ್ತು ಅವ್ರ ಜೊತೆ ಟೀಮ್ ಇದೆಯಲ್ಲ, ನೀವು ಅವರು ಸಾರಥಿ ಸಾರಥಿ ಇದ್ದಾಗ ಅವ್ರ ಜೊತೆ ಟೀಮ್ ಯಾವ ರೀತಿ ಇರಬೇಕು, ಆ ಟೀಮ್ದು ಸಮ ವೈಫಲ್ಯ ಕೂಡ ವಿಜೇಂದ್ರ ವೈಫಲ್ಯ ಆಗಿರ್ತಕ್ಕಂಥದ್ದು.
ಓಕೆ ಮಧು, ಕೊನೆದಾಗಿ ನೋಡೋದಾದ್ರೆ ಇಲ್ಲಿ ಯತ್ನಾಳ್ ಮಾತನಾಡ್ತಿದ್ರು, ಅವರೊಬ್ಬರಿಗೆ ನೋಟಿಸ್ ಕೊಟ್ಟರು, ಕರೆದ್ರು, ಬಹಿರಂಗವಾಗಿ ಮಾತನಾಡಲ್ಲ ಅಂತಂದ್ರು. ಅಲ್ಲಿ ಹೋಗಿ ಬರ್ತಿದ್ದಂಗೆ ಈಗ ರಮೇಶ್ ಜಾರಕಿಹೊಳಿ ಅವ್ರು ಶುರು ಮಾಡ್ಕೊಂಡಿದ್ದಾರೆ. ಅಂದ್ರೆ ನನ್ನನ್ನು ಕನ್ಸಿಡರ್ ಮಾಡಿಲ್ಲ, ನನಗೂ ನೋಟಿಸ್ ಕೊಟ್ಬಿಟ್ಟು ಒಂದ್ಸಲಿ ಸಮಾಧಾನ ಮಾಡಿ ಕಳಿಸ್ಲಿ ಅನ್ನುವಂಥದ್ದು ಏನಾದರೂ ಲೆಕ್ಕಾಚಾರ ಇದೆಯಾ ಅವ್ರು ಮಾತನಾಡ್ತಿರೋದು ನೋಡಿದಾಗ?
ಅಂದರೆ ಈಗ ಯತ್ನಾಳ್ ಅವ್ರಿಗೆ ನಿಮಗೆ ಭವಿಷ್ಯ ಇದೆ, ಸದ್ಯಕ್ಕೆ ಸುಮ್ಮನೆ ಪಕ್ಷ ಒಂದು ಹಾದಿ ಬೀದಿ ಈ ರೀತಿ ಆಗುವಂಥದ್ದು ಒಳ್ಳೆಯದಲ್ಲ, ಕಾರ್ಯಕರ್ತ ಡಿಮೋಟಿವೇಟ್ ಆಗ್ತಾರೆ ಅನ್ನೋ ಒಂದು ಸೂಚನೆಯನ್ನು ಕೊಟ್ಟಿರೋದ್ರಿಂದ ಸುಮ್ಮನೆ ಇರ್ಬೋದು. ಮತ್ತು ಅದಕ್ಕೆ ಪೂರಕವಾಗಿ ಯಡಿಯೂರಪ್ಪನವರು ಕೂಡ ಅವರು ಹೊರಗಿನವರೆಲ್ಲ ಮನೆಯವರು ಮಾತನಾಡ್ತೀವಿ, ಏನಾದ್ರು ಸಣ್ಣ ಪುಟ್ಟ ಸಮಸ್ಯೆಗಳಿರ್ಬೋದು ಅಂತ ಹೇಳಿರ್ಬೋದು. ಆದರೆ ಇಲ್ಲಿ ಯತ್ನಾಳ್ ಅವರು ಒಬ್ಬರ ಸಮಸ್ಯೆ ಅಲ್ವಲ್ಲ ವಿಜಯೇಂದ್ರ ವಿಜಯೇಂದ್ರ ಅವರ ವಿರುದ್ಧ ಮಾತನಾಡ್ತಾ ಇರೋರು ಯತ್ನಾಳ್ ಸೇರಿದಂತೆ ಒಂದು ನಾಲ್ಕೈದು ಜನ ಇದ್ರು ಕೂಡ ಎಷ್ಟೆಷ್ಟು ಮನಸ್ಸುಗಳಲ್ಲಿ ಬೇಸರ ಇದೆ ವಿಜಯೇಂದ್ರ ಅವ್ರ ಬಗ್ಗೆ ಅನ್ನುವಂಥದ್ದು ಇಲ್ಲಿ ಆಗಿರುವಂಥ ಎಂಟೈರ್ ಹೈಡ್ರಾಮವನ್ನು ನೋಡಿದಾಗ ಗೊತ್ತಾಗುತ್ತೆ. ಎಷ್ಟು ಶಾಸಕರು ವಿಜಯೇಂದ್ರ ಪರವಾಗಿ ಮಾತಾಡಿದ್ದಾರೆ, ಎಷ್ಟು ಎಂ ಪಿಗಳು ಮಾತನಾಡಿದ್ದಾರೆ, ಎಷ್ಟು ಕೇಂದ್ರ ಸಚಿವರು ಮಾತಾಡಿದ್ದಾರೆ, ಇವೆಲ್ಲ ಪ್ರಶ್ನೆಗಳನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ ಉತ್ತರ ಕಾಣುವಂಥದ್ದು ದೊಡ್ಡ ಮಟ್ಟದ ವಿಜಯೇಂದ್ರ ಅವರ ವಿರುದ್ಧ ಅಸಮಾಧಾನ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಮಾತು ಯತ್ನಾಳ್ ಅವರು ನಿಲ್ಲಿಸಿದ್ರು ಕೂಡ ಮಳೆ ನಿಂತರು ಹನಿರಲಿಲ್ಲ ಅನ್ನೋ ರೀತಿ ಮತ್ತಷ್ಟು ನಾಯಕರುಗಳು ಅಸಮಾಧಾನಿತರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆಡುವ ಮಾತುಗಳು ಮತ್ತು ಆಡದ ಮಾತುಗಳು ತುಂಬ ಕಂಟಿನ್ಯೂ ಆಗ್ತಾನೆ ಇರುತ್ತೆ ಪೃಥ್ವಿ.
ಅಲ್ಲ, ಇಲ್ಲಿ ರಮೇಶ್ ಜಾರಕಿಹೊಳಿ ನಾನು ಹಿಂಬಾಲಕ ಆಗೋದು ಬೇಡ, ನನ್ನ ಕೂಡ ಒಬ್ಬ ಮೇನ್ ಲೀಡರ್ ಅಂತ ಕನ್ಸಿಡರ್ ಮಾಡಿ ನಂಗೊಂದು ನೋಟಿಸ್ ಕೊಡ್ಲಿ ಅನ್ನುವಂಥ ಪ್ರಯತ್ನದಲ್ಲಿ ಏನಾದರೂ ಇದ್ದಾರಾ ಅಂತ?
ಅಂದ್ರೆ ನೋಟಿಸ್ ಅನ್ನುವಂಥದ್ದು ಇದ್ರೂ ಇರ್ಬೋದು, ಅವ್ರಿಗೂ ಕೊಡಿಸುವಂಥ ಪ್ರಯತ್ನವನ್ನ ಇವರು ಕೂಡ ಕಂಟಿನ್ಯೂ ಮಾಡ್ಬೋದು. ಅಥವಾ ಇವರು ಎಷ್ಟು
ಯಾಕೆಂದ್ರೆ ಎಲ್ಲರನ್ನೂ ಹೋಗಿ ಭೇಟಿ ಆಗ್ಲಿಕ್ಕೆ ಪರ್ಮಿಷನ್ ಕೇಳಿದ್ವಿ, ಪ್ರಧಾನಮಂತ್ರಿ ಒಬ್ರನ್ನ ಬಿಟ್ಟು ಅಂತ ಹೇಳ್ತಾ ಇದ್ರು. ಆದ್ರೆ ಯಾರನ್ನೂ ಅಂದ್ರೆ ರಾಜನಾಥ್ ಸಿಂಗ್ ಬಿಟ್ಟು ಇನ್ ಯಾರಿಗೂ ಅವಕಾಶನೇ ಕೊಡ್ಲಿಲ್ಲ ಅವರು.
ಅದೇ ನೋಟಿಸ್ ಕೊಟ್ಟರೆ ನೀವು ಹೇಳಿದಂತೆ ಮತ್ತೊಂದು ನೋಟಿಸು ಮತ್ತೊಬ್ಬರು ನೋಟಿಸು, ಆದರೆ ಇಲ್ಲಿ ಆಗ್ತಿರುವಂಥ ಏನು ಪರಿಸ್ಥಿತಿಗಳಿಂದ ಕಂಟಿನ್ಯೂ ಅಂತೂ ಆಗುತ್ತೆ ಪೃಥ್ವಿ.
ನೋಡೋಣ ಏನಾಗುತ್ತೆ ಅನ್ನುವಂಥದ್ದನ್ನ. ಧನ್ಯವಾದ ಮಧು ಹಾಗೆ ಪಟೇಲ್ರ, ಇಷ್ಟೋ ತನಕ Join ಆಗಿ ಮಾತನಾಡಿ ವಿಶ್ಲೇಷಣೆಯನ್ನ ಮಾಡಿದ್ದಕ್ಕೆ.
Thank you Prithvi.